ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಪಿಗ್ಮೆಂಟೇಷನ್ನು, ಪಿಂಪಲ್ಸು, ಸ್ಕಾರ್ಸು, ಆಮೇಲೆ ಸಣ್ಣ ಸಣ್ಣ ಸ್ಪಾಟ್ಸು ಎಲ್ಲ ಮಾಯ ಆಗುತ್ತೆ. ಇದರಲ್ಲಿ ಯಥೇಚ್ಛವಾಗಿ ವಿಟಮಿನ್ ಎ ಇದೆ, ಬೀಟಾ ಕ್ಯಾರಟಿನ್ ಇದೆ, ಮಿನರಲ್ಸ್ ಇದೆ, ವಿಟಮಿನ್ಸ್ ಇದೆ. ಈ ಜಾದೂನ ಯಾವ ರೀತಿ ಮಾಡಿದೆ ಅಂತ ಇವತ್ತಿನ ವೀಡಿಯೋಗೆ ಹೋಗೋಣ.
ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಮ್ಮ ಫೇಸಲ್ಲಿ ಆ್ಯಂಟಿ ಏಜಿಂಗು, ಹೈಡ್ರೇಷನ್ನು, ಮಾಯಿಶ್ಚರೈಸರು, ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು, pigmentation marks, scar marks ಇದನ್ನೆಲ್ಲ ತೆಗೆಯೋ ಶಕ್ತಿ ಒಂದು ವಸ್ತುಗಿದೆ. ಅದನ್ನು ನಾವು ಅಡುಗೆ ಮನೆಯಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಯಾವ ವಸ್ತು ಅಂತ ಕೇಳ್ತಿದ್ದೀರಾ? ಇರಿ, ಅದ್ರ ಬಗ್ಗೆ ಇನ್ನೊಂದು ಎರಡು ಬೆನಿಫಿಟ್ ಹೇಳ್ಬಿಡ್ತೀನಿ. ಬೀಟಾ ಕ್ಯಾರೆಟಿನಿಂದ ಅದು ಮಕ್ಕಳಂತೂ ಅದನ್ನು ಮುಟ್ಟೋಕ್ಕೆ ಹೋಗಲ್ಲ, ಆಯಿತಾ? ಅದ್ರ ಕಲರ್ ಎಷ್ಟು ಚೆನ್ನಾಗಿದೆ ಅಂದರೆ ಅದು ಇಂಟೇಕ್ ಮಾಡಿದ್ರೆ ನಮ್ಗೆ ಎಕ್ಸಾಕ್ಟ್ ಅದೇ ಕಲರ್ ನಮ್ಮ ಸ್ಕಿನ್ ಬರುತ್ತೆ. ಬೀಟಾ ಕ್ಯಾರೆಟಿನ್ ಇದೆ, ವಿಟಮಿನ್ ಎ ಇದೆ, ಕಣ್ಣಿಗೆ ಅಮೃತ ಅದು. ಏನು ಹೇಮ ಇಷ್ಟೊಂದು ಪೀಠಿಗೆ ಹಾಕ್ತಿದೆಯಾ, ಯಾವುದದು ಅಂದರೆ ಯಟ್ ಅಗೇನ್ ಫೇಮಸ್ ಆಗಿ ಎಲ್ಲರಿಗೂ ಇಷ್ಟಪಡೋ ಕಲರ್ ಆಗಿರುವ ನಮ್ಮ ಕ್ಯಾರೆಟ್. ಸೊ ಕ್ಯಾರೆಟ್ ಯಾರಿಗಿಷ್ಟ ಇಲ್ಲ? ಮಕ್ಕಳು ಮಾತ್ರ ತಿನ್ನಲ್ಲ ಕ್ಯಾರೆಟ್ ಅಲ್ವಾ? ಸೊ ಅವ್ರಿಗೆ ನೀವು ಜ್ಯೂಸ್ ಆಗಿ ಮಾತ್ರ ಮಾಡಿಕೊಂಡು ಕೊಡ್ಬೋದು, ಯಾರ್ಯಾರು ತಿನ್ನಲ್ವೋ ಮಕ್ಕಳು. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಬರೀ ಮಕ್ಕಳೇ ಅಲ್ಲ, ನಾವು ದೊಡ್ಡವರು ಅಷ್ಟೇ. ಯಾರ್ಯಾರಿಗೆ ಅಯ್ಯೋ ಯಾರಪ್ಪ ಅದನ್ನು ತುರಿದು ಅಗಿತಾರೆ ಅನ್ನೋರಿಗೆ, ಯಾರಪ್ಪ ಅದನ್ನು ಸಲಾಡ್ ಮಾಡ್ಕೊಂಡು ತಿನ್ನೋರು ತಿನ್ನೋದು ಅಂತ ಅನ್ನೋರಿಗೆ ಇವತ್ತು ರಾಮಬಾಣ carrot juice. Welcome to Hema Nagaraj Vlogs. ನಾನು ಹೇಮಾ. ಕ್ವಿಕ್ ಚಾಲೆಂಜ್ ಹೇಳ್ತೀನಿ ನಿಮಗೆ. ಕ್ಯಾರೆಟು ಮತ್ತು ಬೀಟ್ರೂಟು, ಒಂದಿನ ಕ್ಯಾರೆಟು ಒಂದಿನ ಬೀಟ್ರೂಟ್ ಸತತವಾಗಿ ಒಂದು ವಾರದಲ್ಲಿ ನೀವು ತಗೊಳ್ಳೋದೇ ಆದರೆ ನಿಮ್ಮ ಸ್ಕಿನ್ನು ಫಳಫಳ ಅಂತ. ಬೀಟ್ರೂಟ್ ತಿನ್ನೋದ್ರಿಂದ ಹಿಮೋಗ್ಲೋಬಿನ್ ಬೂಸ್ಟ್ ಆಗುತ್ತೆ, ಕ್ಯಾರೆಟ್ ತಿನ್ನೋದ್ರಿಂದ ಸ್ಕಿನ್ನು ಕ್ಯಾರೆಟ್ ಕಲರ್ ಬರುತ್ತೆ, ಆಯಿತಾ? Welcome to Hema Nagaraj Vlogs. ನಾನು ಹೇಮಾ. ಇವತ್ತು ನಾನು ತಂದಿರೋದು ಯಟ್ ಅಗೇನ್ ಬೀಟಾ ಕ್ಯಾರೆಟನ್ನು ಯಥೇಚ್ಛವಾಗಿರೋ ನಮ್ಮ ವಿಟಮಿನ್ ಎ ಯಥೇಚ್ಛವಾಗಿರೋ ಕ್ಯಾರೆಟ್ ಪೌಡ್ರ್. ಇದು ಎಲ್ಲಿ ಸಿಗುತ್ತೆ, ನಾವು ಮನೇಲೇ ಮಾಡ್ಬೋದಾ ಅಂತ ಧಾರಾಳವಾಗಿ ನೀವು ಕ್ಯಾರೆಟ್ನ ತಂದು ತುರಿದು ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡಿಟ್ಕೊಳ್ಳಿ. ಇಲ್ಲಾಂದರೆ ನಮ್ಮ ಆಯುರ್ವೇದದಲ್ಲಿ ಕೊಂಡ್ಕೊಳ್ಳಿ. ನಮ್ಮ ಆಯುರ್ವೇದ ಅಲ್ಲ, ಎಲ್ಲ ಕಡೆಯೂ ಆನ್ಲೈನಲ್ಲಿ ಅವೈಲಬಲ್ ಇದೆ. ಆಯುರ್ವೇದ ಅಂತ ಯಾಕೆ ಹೇಳ್ತೀವಿ, ಸತತವಾಗಿ ಆರು ತಿಂಗಳು ದಾಟಿದ್ದೀವಿ ನಾವು ಆಯುರ್ವೇದದ ಜೊತೆ. ಸೊ ಅದಕ್ಕೆ ಆ ಬ್ರ್ಯಾಂಡಲ್ಲಿ ಸುಮಾರು ಜನ ಕೊಂಡ್ಕೊಂಡಿದ್ದಾರೆ. ಸೊ ಅವ್ರಿಗೆಲ್ಲ ಅದು ಏನಂತ ಹೇಳ್ತೀವಿ, ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತಲೇ ಹೇಳ್ಬೋದು. ನನಗಂತೂ ಯಾವ ಸೈಡ್ ಎಫೆಕ್ಟ್ಸು ಆಗಿಲ್ಲ ಅದರಿಂದ. ಸೊ ಇವತ್ತಿನ ವೀಡಿಯೋ ನೋಡೋದಾದರೆ ಪಿಗ್ಮೆಂಟೇಷನ್ಗೆ ರಾಮಬಾಣ. ನಾನು ಕಡುಕಾಯಿ ಪೌಡ್ರು ಅಂತ ಒಂದು ತಂದಿದ್ದೀನಿ. ಸುಮಾರು ಜನ ಪಿಂಪಲ್ ಮಾರ್ಕ್ಸ್ ಅಂತ ಹೇಳ್ತಿದ್ದಾರೆ. ನೋಡಿ, ಕಡುಕಾಯಿ ಪೌಡ್ರು ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾಲೆಜ್ ಇದ್ರ ಬಗ್ಗೆ. ಇದು ಪಿಗ್ಮೆಂಟೇಷನ್ ಮಾರ್ಕ್ಸು ಹೋಗ್ಲಾಡ್ಸುತ್ತೆ, not only the pimples marks. ಎಲ್ಲರೂ ಏನು ಅಂದ್ಕೊಂಡಿದ್ದಾರೆ, ಅಯ್ಯೋ ಇದು ಬರೀ ಪಿಂಪಲ್ ಮಾರ್ಕ್ಸು ಪಿಂಪಲ್ ಇಲ್ಲ, ಪಿಗ್ಮೆಂಟೇಷನ್ ಮಾರ್ಕ್ಸು ಹೋಗ್ಲಾಡ್ಸೆ ಸತತವಾಗಿ ಯೂಸ್ ಮಾಡಬೇಕು. ಅದರದ್ದೊಂದು ಕಾಂಬಿನೇಷನ್ ಇದೆ, ಓಕೆನಾ? ಅದನ್ನು ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ನನಗೊಂದು ರಿಕ್ವೆಸ್ಟ್ ಬಂದಿದೆ, ಏನು ಅಂದರೆ ಫೇಸ್ ಕ್ಲೆನ್ಸಿಂಗ್ ಹೇಳ್ಕೊಡಿ ಹೇಮಾ ಅಂತ ಕೇಳ್ತಿದ್ದಾರೆ ಒಬ್ಬರು. ಅದರ್ then face wash ನಾನು ರಾ ಮಿಲ್ಕ್ದು ತೋರಿಸಿದ್ದೆ ನಿಮಗೆ, ಆಲೂಗೆಡ್ಡೆದು ತೋರಿಸಿದೆ, ಇವತ್ತು ಕಡಲೆ ಹಿಟ್ಟಿಂದು ತೋರಿಸಿದ್ದೀನಿ. ವಿತ್ ಎಕ್ಸಾಕ್ಟ್ ಮೆಜರ್ಮೆಂಟ್ ನೀವು ಮಾಡಬೇಕಾಗತ್ತೆ. ಒಂದು ಚೂರು ಹೆಚ್ಚು ಕಮ್ಮಿ ಆದರೂ ಇಮಿಡಿಯೇಟ್ ಗ್ಲೋ ಬರಲ್ಲ, ಒಂಥರ ಡ್ರೈ ಆಗುತ್ತೆ ಸ್ಕಿನ್ನು. ಮೊದಲೇ ಡ್ರೈ ಸ್ಕಿನ್ ಇರೋರು ಕಡಲೆ ಹಿಟ್ಟು ಹಾಕಿದ್ರೆ ಡ್ರೈ ಆಗುತ್ತೆ. ನೀವು ಇದನ್ನು ಉಲ್ಟಾ ಮಾಡಿದ್ರೆ ಇನ್ನೂ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. Welcome to Hema Nagaraj Vlogs. ನಾನು ಹೇಮಾ ಹೊಸೊಬ್ರು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂತ ಅಂದರೆ ನನಗೇನು ಅದರಿಂದ ಲಾಭ ಇಲ್ಲ. ನಮ್ಮ ಸಬ್ಸ್ಕ್ರೈಬರ್ ಅವ್ರ ಫ್ರೆಂಡಿಗೆ ಶೇರ್ ಮಾಡೋದ್ರಿಂದ ಅವ್ರ ಫ್ರೆಂಡಿಗೆ ಪಿಗ್ಮೆಂಟೇಷನ್ ವಾಸಿಯಾಗಿದೆ. ಆ ನಿಟ್ಟಿನಲ್ಲಿ ನೀವು ಆ ರೋಲ್ನ ತೊಗೊಳ್ಬೋದು. ನೀವು ಶೇರ್ ಮಾಡೋದ್ರಿಂದ ನಿಮ್ಗೆ ವಾಸಿ ಆಗೋದಲ್ಲದೆ ನಿಮ್ಮ ಫ್ರೆಂಡಿಗೂ ವಾಸಿ ಆಗ್ಬೋದು ಅಂತ ಅಷ್ಟೇ. ಓಕೆನಾ? ಇವತ್ತು ಯಾವ್ಯಾವ ಮೆಜರ್ಮೆಂಟಲ್ಲಿ ನಾನು ಕ್ಯಾರೆಟ್ ಕ್ರೀಮ್ ಮಾಡಿದ್ದೀನಿ. ಓಕೆ, ಕ್ಯಾರೆಟ್ ಕ್ರೀಮ್, ನೆಕ್ಸ್ಟ್ ಒಂದು ಪ್ಯಾಕು, ಒಂದು ಫೇಸ್ ಕ್ಲೀನಿಂಗ್ ಮಸಾಜ್ ಆಯಿಲ್ ಮಾಡಿದ್ದೀನಿ. ಆಯಿಲು ಅಥವಾ ಕ್ರೀಮ್ ಏನಾದರೂ ಹೇಳಿ. ಓಕೆನಾ? ಬನ್ನಿ ಯಾವ ರೀತಿ ಮಾಡಿದೆ ಅಂತ ನೋಡಿ. ಇಲ್ಲಿ ನಾನು ಸುಮಾರು ಒಂದು ಚಮಚದಷ್ಟು ಕ್ಯಾರೆಟ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಮನೇಲೇ ಕ್ಯಾರೆಟ್ ಇತ್ತು ಅಂದರೆ ತುರಿದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ಸುಮಾರು ಒಂದು ಚಮಚದಷ್ಟಿದೆ ಕ್ಯಾರೆಟ್ ಪೌಡ್ರಲ್ಲಿ. ಅದಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರದ್ದು ಸಿರಮ್ ಮಾಡ್ಕೊಳ್ತೀನಿ ನಾನೀಗ. ಇದ್ರದ್ದು ಸಿರಮ್ ಮಾಡ್ಕೊಳ್ತೀನಿ. ಸೊ ಜಾಸ್ತಿ ಹಾಕಬಾರ್ದು. ಮಿಕ್ಸ್ ಮಾಡಿ, ಸ್ವಲ್ಪ ನೀರೇನು ಇರಬಾರ್ದು. ಒಂದು ಕರ್ಚಿಪ್ ಹಾಕ್ಕೊಳ್ತೀನಿ. ಓಕೆ, ಕ್ಯಾರೆಟ್ ಸ್ಮೆಲ್ ಅಂತೂ ಘಮ ಘಮ ಅಂತ ಬರ್ತಿದೆ. ಸೊ ಇದು ನೀವು ಜಾಸ್ತಿನೂ ಮಾಡಿಟ್ಕೊಳ್ಬೋದು ಇದು. ಓಕೆನಾ? ನೋಡಿ, ಈ ಟೈಮಲ್ಲಿ ಟೈಮಲ್ಲಿ ಅಲೋವೆರಾ ಜೆಲ್ ನೋಡ್ಕೊಳ್ಳಿ. ಸುಮಾರು ನಾನು ಒಂದು ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ ತೊಗೊಳ್ತಾ ಇದ್ದೀನಿ. ಇದು ಟ್ರಾನ್ಸ್ಪರೆಂಟ್ ಆಗಿರಬೇಕು ಮತ್ತು ಇದಾಗಿರಬಾರ್ದು. ಓಕೆನಾ? ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತೀನಿ, ಒನ್ ಆರ್ ಟೂ ಡ್ರಾಪ್ಸು. ಆಯಿತಾ? ಟೋಟಲಾಗಿ ಒಂದು ಹತ್ತು ನಿಮಿಷ ಆಯಿತಾ. ಈಗ ಇದು ರೆಡಿ ಇದೆ. ಕಡುಕಾಯಿ ಪೌಡ್ರ್ ಅಂತ ಇದು, ಆಯಿತಾ. ಇದು ಕಡುಕಾಯಿ ಅಂತಲೂ ಸಿಗುತ್ತೆ, ನೀವು ತಂದು ಪೌಡ್ರ್ ಮಾಡ್ಕೊಳ್ಬೋದು. ಸುಮಾರು ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೀನಿ ಕಡುಕಾಯಿ ಪೌಡ್ರನ್ನ. ಅದಕ್ಕೆ ಚಿಟಿಕೆಯಷ್ಟು ನಾನು ಆಲಮ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಚಿಟಿಕೆಯಷ್ಟು. ಇದು ಶುದ್ಧೀಕರಣ ಆಗಿರೋದು. ಓಕೆ, ಸುಮಾರು ಒಂದು ಚಮಚದಷ್ಟು ಮೊಸರು ಹಾಕಿದ್ದೀನಿ. ಫೈನ್. ಸೊ ಒಂದಿನದ ಮೊಸರು ಇರಬೇಕು, ಹುಳಿ ಮೊಸರು ಬೇಡ. ಮತ್ತು ಈಗ ಒಂದು ಕ್ಲೆನ್ಸಿಂಗ್, ಫೇಸ್ ಕ್ಲೆನ್ಸಿಂಗ್ದು ಒಂದು ಫೇಸ್ ವಾಶ್ ಥರ ರೆಡಿ ಮಾಡ್ತೀನಿ. ಇಲ್ಲಿ ಸುಮಾರು ಫ್ರೆಂಡ್ಸ್, ಇಲ್ಲಿ ಮೆಷರ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅರ್ಧ ಚಮಚದಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಚಮಚ ನೋಡಿ, ಅರ್ಧ ಚಮಚ ಕಡಲೆ ಹಿಟ್ಟಿಗೆ ಸುಮಾರು ಒಂದು ಚಮಚ ಹತ್ತತ್ರ ನಾನು ಹಸಿ ಹಾಲು ಇಟ್ಕೊಂಡಿದ್ದೀನಿ. ಓಕೆ, ಹಸಿ ಹಾಲು ಒಂದು ಚಮಚದಷ್ಟು, ಡಬಲ್ ಕಡಲೆ ಹಿಟ್ಟಿಗೆ ಹಸಿ ಹಾಲು. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಕ್ವಲ್ ಪ್ರಪೋರ್ಷನ್ ಅಲ್ಲ, so one is to two ತೊಗೊಳ್ಳಿ. ಒಂದು ಚಮಚ ತೊಗೊಂಡ್ರೆ ಎರಡು ಚಮಚ ಹಸಿ ಹಾಲು ತೊಗೊಳ್ಳಿ. ಹಸು ಹಾಲು ಸಿಕ್ಕಿದ್ರೆ ಸೂಪರು, ಇಲ್ಲ ಅಂದರೆ ಪ್ಯಾಕೆಟ್ ಹಾಲು ನಂದಿನಿ ಇದೇನೆ ಕಾಯಿಸ್ತಿರೋದು ಪ್ಯಾಕೆಟಲ್ಲಿ ಇಟ್ಕೊಳ್ಳಿ. ಇದು ಹೆಂಗಿರಬೇಕು ಅಂದರೆ ಒಂದು ಚೂರು ಲಮ್ಸ್ ಇರಬಾರ್ದು. ನಿಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ತೋರಿಸ್ಬಿಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇದು ಮೂರು ರೆಡಿ ಇದೆ. ಫಸ್ಟು ಜಾಸ್ತಿ ತಡ ಮಾಡೋದು ಬೇಡ. ಫಸ್ಟು ನಮ್ಮ ಕಡಲೆ ಹಿಟ್ಟನ್ನ ತೊಗೊಳ್ಳೋಣ. ನಾ ಹೇಳಿದೆ one is to two ratio ಅಂತ. ಇನ್ನೂ ಜಾಸ್ತಿ ಮಾಡ್ಕೊಂಬಿಟ್ರೆ ನಮ್ಮ ಸ್ಕಿನ್ನು ಡ್ರೈ ಆಗೋಗುತ್ತೆ. ಇಷ್ಟೇ ಮೆಷರ್ಮೆಂಟ್ ಸಾಕು. ಅರ್ಧಕ್ಕೆ ಒಂದು. ಓಕೆ, ಅರ್ಧಕ್ಕೆ ಒಂದು ಹಸಿ ಹಾಲು. ಹಸುವಿನ ಹಾಲು ಸಿಕ್ಕಿದ್ರಂತೂ ಇದು. ನೆಕ್ಸ್ಟು ಹಸುವಿನ ಹಾಲಲ್ಲಿ ಶುದ್ಧವಾಗಿರಬೇಕು ಹಸುವಿನ ಹಾಲು. ಅದರಲ್ಲಿ ಫೇಸ್ ಕ್ಲೆನ್ಸಿಂಗ್ ಹೇಳ್ಕೊಡ್ತೀನಿ ನಾನು, ಮಸಾಜು. ಓಕೆ ನೋಡಿ, ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನಿಮ್ಮದು ಡ್ರೈ ಸ್ಕಿನ್ ಇತ್ತು ಅಂದರೆ ನಾ ಹೇಳಿದ್ನಲ್ಲ ಹಾಲು, ಅದು ಇನ್ನೂ ಡ್ರೈ ಮಾಡೋಲ್ಲ ನಿಮ್ಮ ಸ್ಕಿನ್ನ. ನೋಡಿ, ಜಸ್ಟ್ ಟೂ ಮಿನಿಟ್ಸ್ ಮಸಾಜ್ ಮಾಡಿರ್ತೀನಿ. ಕಂಪ್ಲೀಟಾಗಿ ಪಿಗ್ಮೆಂಟೇಷನ್ ಇರೋರು ಸೋಪ್ನ ಬಿಟ್ಬಿಡಬೇಕು, ಪಿಂಪಲ್ಸ್ ಇರೋರು ಸೋಪ್ನ ಬಿಡಬೇಕು. ನೋಡಿ, ನೀಟಾಗಿ ವೈಪ್ ಮಾಡ್ಕೊಂಡಿದ್ದೀನಿ. ಓಕೆ, ಮೂರು ಸಲ ಕ್ಲೀನ್ ಮಾಡೋದ್ರಿಂದ ಡಸ್ಟ್ ಸ್ಕಿನ್ ಕ್ಲಾರಿಟಿ ನೋಡಿ. ನೆಕ್ಸ್ಟು ಇವಾಗ ಕ್ಯಾರೆಟ್ ಕ್ರೀಮ್ ಮಾಡಿಕೊಂಡೆ ಅಲ್ವಾ, ನೋಡಿದ್ರಿ ಅಲ್ಲ? ನೋಡಿ, ಈ ಥರ ಇರಬೇಕು, ಅದು ಕುತ್ಕೊಳ್ಬೇಕು ನಮ್ಮ ಮುಖದಲ್ಲಿ. ಕಲರ್ ನಾನೇನು ಕಲರ್ ಆ್ಯಡ್ ಮಾಡಿಲ್ಲ.
ಈಗ ಇದನ್ನು ಮಾಡಿಟ್ಕೊಳ್ಬೋದು. ಫೈನ್. ಸೊ ಇವಾಗ ನಾನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದು. ನಾನು ಈಗಾಗಲೇ ಹೇಳಿದ್ದೀನಿ, ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಜಾಸ್ತಿ ಇದೆ, ಸ್ಕಾರ್ಸ್ನ ತೆಗೆಯೋ ಶಕ್ತಿ ಇದೆ. ನೋಡಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ಮಸಾಜ್ ಮಾಡ್ಬೋದು. ಫೋರ್ ಫಿಂಗರ್ಸು ಈ ಪಾಮ್ ತೊಗೊಂಡಾಗ ನೀವು ರಬ್ ಮಾಡ್ಕೊಳ್ಬೋದು, ಇನ್ಫ್ಯೂಸ್ ಮಾಡ್ಬೋದು ಒಳಗಡೆ. ಓಕೆ, ಒಂದು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಅದು ಎಲ್ಲ ಇನ್ಫ್ಯೂಸ್ ಆಗಲಿ. ನೋಡಿ ಎಷ್ಟು ಹಾಕಿದ್ದೀನಿ, ಚೆನ್ನಾಗಿ ಅದು ಇನ್ಫ್ಯೂಸ್ ಆಗಲಿ. ಫೈನ್. ಒಂದು five to eight minutes, time ಇತ್ತು ಅಂದರೆ ಟೆನ್ ಮಿನಿಟ್ಸ್. ಓಕೆ, ತೊಂದರೆ ಇಲ್ಲ. ಒಂದು ಟೆನ್ ಮಿನಿಟ್ಸ್ ಇದು ಹೀಗೆ ಸೋಕಾಗಲಿ ಸ್ಕಿನ್ ಮೇಲೆ. ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಟೆನ್ ಮಿನಿಟ್ಸ್ ಆಗಿದೆ. ಎಟ್ ಅಗೇನ್ ಅದು ಹಾಗೇ ಇದೆ ಸ್ವಲ್ಪ, ನೋಡಿ, ರಿಮೂವ್ ಮಾಡಬೇಡಿ, ಆಯಿತಾ. ಈಗ ಕಡುಕಾಯ್ದು ನಾವೇನು ಮಾಡಿದ್ವೋ ಮೊಸರು, ಅದನ್ನು ಅಪ್ಲೈ ಮಾಡಬೇಕು. ನಾನು ತಿಕ್ಕಾಗಿ ಪೇಸ್ಟ್ ಥರ ಹಾಕ್ಕೊಂಡಿಲ್ಲ, ನೋಡಿ ನಿಮ್ಗೆ ಕಾಣ್ತಿದೆ. ಮೊಸರು ಹಾಕಿದ್ದೀನಿ, ಹುಳಿ ಮೊಸರು ಹಾಕಿಲ್ಲ. ಫೈನ್. ಸೊ ಹರಿಯಂಗಿರಬಾರ್ದು, ಅದು ಕುತ್ಕೊಳ್ಬೇಕು. ಸೊ ಒಂದು ಬೇಗ ಡ್ರೈ ಆಗುತ್ತೆ, ಎರಡನೇದು ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗುತ್ತೆ ಅದು. ಎಟ್ ಅಗೇನ್ ಕಡುಕಾಯ್ದು ಮತ್ತು ಕ್ಯಾರೆಟ್ ಪೌಡ್ರದ್ದು ಏನಾದರೂ ಬೇಕು ಅಂದರೆ ಹೇಳಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ. ಪಿಂಪಲ್ಸು ಮತ್ತು ಸ್ಕಾರ್ಸ್ ಇರುತ್ತೆ ನೋಡಿ, ಅವರು ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಕಡುಕಾಯಿ ಪೌಡ್ರದ್ದು, ಓಕೆನಾ. ಇದೊಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಫ್ರೆಂಡ್ಸ್, ಈಗ ಒಂದು ಏಯ್ಟ್ ಮಿನಿಟ್ಸ್ ಆಗಿದೆ ನೋಡಿ, ಸೆಮಿ ಡ್ರೈ ಆಗಿದೆ. ಕರೆಕ್ಟಾಗಿ ನೀವು ಬೇಕಾದ್ರೆ ಇದು ಮಾಡ್ಕೊಳ್ಬೋದು, ಸೆಮಿ ಡ್ರೈವರೆಗೂ ವೆಯ್ಟ್ ಮಾಡ್ಬೋದು. ಸ್ಕಿನ್ ಕ್ಲಾರಿಟಿ ನೋಡಿ, ನಾ ಹೇಳಿದ್ನಲ್ಲ, ಒಂದೇ ಅಪ್ಲಿಕೇಶನ್ಗೆ ನಿಮ್ಮ ಜಾದು ಇದು. ಸೇಮ್ ಕ್ಯಾರೆಟ್ ಥರನೇ ನಿಮ್ಮ ಮುಖ ಕಲರ್ ಬರೋದಲ್ಲದೆ, ನಾ ಹೇಳಿದ್ನಲ್ಲ ಬೇಸನಲ್ಲಿ ಮುಖ ತೊಳಿಬೇಕು ಅಂತ, ನೋಡಿ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಸ್ಕಿನ್ ನೋಡಿ.
ಸೊ ಟ್ವೆಂಟಿ ಪರ್ಸೆಂಟಷ್ಟು ಮಾಯಿಶ್ಚರೈಸರ್ ಹಾಗೆ ಇರಲಿ. ಸೊ ಆಲಮ್ದು ಸುಮಾರು ಜನ ಯೂಸ್ ಮಾಡ್ತಿದ್ದೀರಾ ಅಂತ ಗೊತ್ತಾಯಿತು, ಸುಮಾರು ಜನ ಆರ್ಡ್ರ್ ಮಾಡಿದ್ದೀರಾ ಅಂತಲೂ ಗೊತ್ತಾಯಿತು, ಓಕೆನಾ? ಏನು ಗ್ಲೋ ಇದೆ ನೋಡಿ ನೋಡಿ, ಆಲಮ್ ಯೂಸ್ ಮಾಡಿದಷ್ಟೇ ಪವರ್ಫುಲ್ ಆಗಿದೆ. ಇದೇ ಜಾದು ನಿಮಗೂ ಆಗುತ್ತೆ. ಕ್ಯಾರೆಟ್ ಪೌಡ್ರು, ಕಡುಕಾಯಿ ಪೌಡ್ರು ಎರಡೂ ತೊಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಆಮೇಲೆ ಆಲಮ್ಮು ದಯವಿಟ್ಟು ಒಬ್ಬರು ಯೂಸ್ ಮಾಡಿದ್ರೆ ಮನೇಲಿ ಇನ್ನೊಬ್ಬರ ಜೊತೆ ಶೇರ್ ಮಾಡಬೇಡಿ ಅದನ್ನು, ಓಕೆನಾ? ಪೌಡ್ರು ಮಾಡಿದ್ಮೇಲೆ ಶೇರ್ ಮಾಡ್ಕೊಳ್ಳಿ. ನೀವು ಫೇಸ್ಗೆ ರಬ್ ಮಾಡ್ತಿರುವಾಗ ಇನ್ನೊಬ್ಬರ ಜೊತೆ ಶೇರ್ ಮಾಡಬೇಡಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ಈ ಗ್ಲೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಚಾನಲ್ ಏನಾದ್ರು ಯೂಟ್ಯೂಬ್ ಕೊಟ್ಟಿದ್ರೆ ಹೈಪ್ ಮಾಡಿ. ಹೈಪ್ ಮಾಡೋದ್ರಿಂದ ಒಂದು ರೂಪಾಯಿ ಬರೋಲ್ಲ, ದುಡ್ಡಂತೂ ಬರೋದೇ ಇಲ್ಲ. ಸೊ ಪಾಯಿಂಟ್ಸ್ ಬರುತ್ತೆ ಅಷ್ಟೇ, ಆ ಪಾಯಿಂಟ್ಸ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದೆ let me no ಅಂತ ಹೇಳ್ತಾ ದಯವಿಟ್ಟು ಆಲಮ್ ತೊಗೊಳ್ಳಿ, ಕ್ಯಾರೆಟ್ ಪೌಡ್ರು ತೊಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ಲಾ. Thank you for watching.